ನಮಸ್ಕಾರ. ಇದು ಇವತ್ತಿನ ಮಹತ್ತರ ಬೆಳವಣಿಗೆಗಳಲ್ಲಿ ಒಂದು. ಅದು ಚೆನ್ನೈನಲ್ಲಿ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಕರೆದ ಸಭೆ. ಒಂದು, ಇದು ದಕ್ಷಿಣ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆಗೆ BJP ವಿರೋಧಿ ನಾಯಕರುಗಳು, ಮಾಜಿ ಮುಖ್ಯಮಂತ್ರಿಗಳು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದರು. ಇದರಲ್ಲಿ ಗೈರು ಹಾಜರಾಗಿದ್ದವರು ಮಮತಾ ಬ್ಯಾನರ್ಜಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ, ಅವರು ಪಾಲ್ಗೊಂಡಿರಲಿಲ್ಲ. ಇದು ಬಹಳ ಮಹತ್ತರವಾದ ಸಭೆ ಅಂತ ನನ್ನ ನಂಬಿಕೆ. ಒಂದು, ಉತ್ತರ ಭಾರತದ ದಬ್ಬಾಳಿಕೆ ಏನಿದೆ ಅದರ ವಿರುದ್ಧದ ಪ್ರಬಲ ಧ್ವನಿ ಇದು. ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಉತ್ತರ ಭಾರತದ ನಿಯಂತ್ರಣ ಇದೆಯಲ್ಲ, ಅದರ ವಿರುದ್ಧದ ಧ್ವನಿ ಒಂದು. ಎರಡನೇದಾಗಿ, ಈಗ ಏನು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಯೆನ್ಸಿಗಳೇನಿವೆ ಅದರ ಡಿಲಿಮಿಟೇಷನ್ ಮಾಡುವುದಕ್ಕೆ ಹೊರಟಿದ್ದು, ಅದಕ್ಕೆ 2026ರ ಜನಸಂಖ್ಯೆಯ ಆಧಾರದ ಮೇಲೆ ಏನಾಗುತ್ತೆ ರೀ, ಮಾಡಲಿ ಬಿಡಿ ಅಂತ ನೀವು ಮಾತನಾಡಬಹುದು. ಅದರ ಅಪಾಯವನ್ನು ಅರ್ಥ ಮಾಡ್ಕೋಬೇಕು. ಈ 2026ರ ಜನಸಂಖ್ಯೆಯ ಆಧಾರದ ಮೇಲೆ ಪಾರ್ಲಿಮೆಂಟರಿ ಕ್ಷೇತ್ರಗಳ ಪುನರ್ವಿಂಗಡಣೆಯಾದಾಗ ದಕ್ಷಿಣ ಸಂಪೂರ್ಣವಾಗಿ ತನ್ನ ಧ್ವನಿಯನ್ನು ಕಳ್ಕೊಳ್ಳುತ್ತೆ. ಹಿಂದಿ ಹಾರ್ಟ್ಲ್ಯಾಂಡ್ನ 3-4 ರಾಜ್ಯಗಳಲ್ಲಿ ನಿಮಗೆ ಮೆಜಾರಿಟಿ ಬಂದರೆ ಸಾಕು, ನೀವು ಕೇಂದ್ರದಲ್ಲಿ ಅಧಿಕಾರ ನಡೆಸ್ಬೋದು. UP, Bihar, Madhya Pradesh ಸಾಕು. ಈ ಹಿಂದಿ ಹಾರ್ಟ್ಲ್ಯಾಂಡ್ ಕ್ಷೇತ್ರ ಒಟ್ಟು ಏನಿದೆ ಅದರಲ್ಲಿ ಇರುವ ರಾಜ್ಯಗಳ ಏನು ಒಟ್ಟಾರೆ ಸೀಟ್ಗಳಿವೆ ಅದು ಅರ್ಧದ ಹತ್ತಿರ ದೇಶಕ್ಕೆ ಬಂದ್ಬಿಡುತ್ತೆ. ಆದ್ದರಿಂದ ಉಳಿದ ರಿಪ್ರೆಸೆಂಟೇಷನ್ ಏನಿದೆ ಅದು ಕತೆ ಮುಗಿದಾಗೆ. ಹೇಗೆ ಅನ್ನುವ ಅಂಕಿಅಂಶಗಳು ಕೂಡ ನನ್ನದು ಏನಾಗತ್ತೆ ಅನ್ನುವ ಅಂಕಿಅಂಶ ಕೂಡ ನಾನು ಇಟ್ಕೊಂಡಿದ್ದೀನಿ. ಈ ಅಂಕಿಅಂಶದ ಪ್ರಕಾರ ನೀವು 2026ರ ಜನಸಂಖ್ಯೆಯ ಆಧಾರದ ಮೇಲೆ ಕ್ಷೇತ್ರಗಳ ಪುನರ್ವಿಂಗಡಣೆ ಆದರೆ ಏನಾಗುತ್ತೆ, ಅದರಿಂದ ಆಗಬಹುದಾದ್ದು ಏನು ಅನ್ನೋದನ್ನು ಕೂಡ ಈಗಾಗಲೇ ಹಲವರು ಅಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ, ಹಲವು ತಜ್ಞರುಗಳು ವಿಶ್ಲೇಷಣೆ ಮಾಡಿ ಅದರ ಪ್ರಕಾರ ದಕ್ಷಿಣ ಭಾರತ ಎಲ್ಲ ರಾಜ್ಯಗಳು ಅಂದರೆ ಕೇರಳ 8 ಸ್ಥಾನವನ್ನು ಕಳ್ಕೊಳ್ಳುತ್ತೆ, ತಮಿಳುನಾಡು 8 ಸ್ಥಾನವನ್ನು ಕಳ್ಕತ್ತೆ, ಆಂಧ್ರ ಮತ್ತು ತೆಲಂಗಾಣ 8 ಕ್ಷೇತ್ರಗಳು ಕಳ್ಕತ್ತವೆ, ಕರ್ನಾಟಕ 2 ಕ್ಷೇತ್ರಗಳು ಕಳೆದುಕೊಳ್ಳುತ್ತೆ. ಈ ಹೊಸ ಜನಸಂಖ್ಯೆ ಆಧಾರದ ಮೇಲೆ ಕ್ಷೇತ್ರಗಳ ಪುನರ್ವಿಂಗಡಣೆ ಆದರೆ. ಕರ್ನಾಟಕ ಈಗ 28 ಕ್ಷೇತ್ರ ಏನಿದೆ ಅದು 26ಕ್ಕೆ ಬಂದ್ಬಿಡುತ್ತೆ. ಸೊ ಅದರ ಜೊತೆಗೆ ಹೀಗೆ ಕಳೆದುಕೊಳ್ಳುವ ಬಹುತೇಕ ರಾಜ್ಯಗಳಿವೆಯಲ್ಲ, ಅವೆಲ್ಲವೂ ಕೂಡ ಈ ಹಿಂದಿಯೇತರ ರಾಜ್ಯಗಳು ಅಂತ ನಾವೇನಂತೀವಿ ಅವುಗಳು. ನೋಡಿ, ಈಗ ಪಶ್ಚಿಮ ಬಂಗಾಳ 4 ಸ್ಥಾನಗಳನ್ನು ಕಳೆದುಕೊಳ್ಳುತ್ತೆ, ಒಡಿಶಾ 3 ಸ್ಥಾನವನ್ನು ಕಳ್ಕೊಳ್ಳುತ್ತೆ, ಪಂಜಾಬ್ 1 ಸ್ಥಾನವನ್ನು ಕಳೆದುಕೊಳ್ಳುತ್ತೆ. ಹಾಗೆ ತಲಾ 2 ಕ್ಷೇತ್ರಗಳನ್ನ ಕಳೆದುಕೊಳ್ಳುವ ಉಳಿದ ರಾಜ್ಯಗಳು ಅಂದರೆ ಹಿಮಾಚಲ ಪ್ರದೇಶ, ಉತ್ತರಾಖಂಡ. ಇದು ಬಿಟ್ಟರೆ ಉಳಿದ ಎಲ್ಲ ಉತ್ತರ ಭಾರತ ರಾಜ್ಯಗಳೇನಿವೆ, ಹಿಂದಿ ಭಾಷಿಕ ರಾಜ್ಯಗಳು ಭಾರೀ ಲಾಭ ಆಗುತ್ತೆ. ಹೇಗೆ ಲಾಭ ಆಗುತ್ತೆ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ ಕೇಳಿ. ಸೊ ಉತ್ತರ ಪ್ರದೇಶ ಅವರು 11 ಸ್ಥಾನಗಳು ಜಾಸ್ತಿ ಆಗ್ತವೆ. ಉತ್ತರ ಪ್ರದೇಶಕ್ಕೆ 11 ಸ್ಥಾನ, 11 ಸೀಟ್ ಜಾಸ್ತಿ ಆಗುತ್ತೆ ಅವರಿಗೆ. ಸೊ ಬಿಹಾರಕ್ಕೆ 10 ಸ್ಥಾನಗಳು ಜಾಸ್ತಿ ಆಗ್ತವೆ, ರಾಜಸ್ಥಾನಕ್ಕೆ 6 ಸ್ಥಾನಗಳು ಜಾಸ್ತಿ ಆಗ್ತವೆ, ಮಧ್ಯಪ್ರದೇಶದಲ್ಲಿ 4 ಸ್ಥಾನಗಳು ಹೆಚ್ಚಾಗ್ತವೆ. ಇದರಿಂದಾಗಿ ಲೋಕಸಭೆಯ 543 ಕ್ಷೇತ್ರ ಏನಿದೆ, ಈ 543 ಕ್ಷೇತ್ರಗಳ ಪೈಕಿ 226 ಏನಿದೆ ಈಗ ಹಿಂದಿ ಭಾಷಿಕ ರಾಜ್ಯಗಳಲ್ಲಿವೆ. 543ರಲ್ಲಿ ಈಗ 226 ಕ್ಷೇತ್ರಗಳು ಹಿಂದಿ ಮಾತನಾಡುವ ರಾಜ್ಯಗಳಲ್ಲಿವೆ. ಅವು 259ಕ್ಕೆ. ಹಿಂದಿ ರಾಜ್ಯಗಳ ಪ್ರಾತಿನಿಧ್ಯ ಏನಿದೆ ಅದು ಎಷ್ಟು ಕೇಳುತ್ತೆ? 259ಕ್ಕೆ ಏರುತ್ತೆ, 226ರಿಂದ. ಸೊ ಸರಳ ಬಹುಮತಕ್ಕೆ ಬಹಳ ಹತ್ತಿರಕ್ಕೆ ಬಂದ್ಬಿಡ್ತವೆ ಈ ರಾಜ್ಯಗಳು. ಸೊ ದಕ್ಷಿಣ ಭಾರತದಲ್ಲಿ ಈಗ 132 ಕ್ಷೇತ್ರಗಳಿವೆ. ಪೂರ್ವ ಅಥವಾ ನೀವು ಪಶ್ಚಿಮ ರಾಜ್ಯಗಳ ಜೊತೆಗೂಡಿ ಸಂವಿಧಾನ ತಿದ್ದುಪಡಿಯಂತಹ ಸಂದರ್ಭದಲ್ಲಿ ಅದನ್ನು ತಡೆಯುವ ಶಕ್ತಿಯನ್ನು ಕೂಡ ಹೊಂದಿವೆ ಅನ್ನೋದು. ಆದರೆ ಕ್ಷೇತ್ರ ಮರುವಿಂಗಡಣೆ ಆದರೆ ಈ ಶಕ್ತಿ ಕೂಡ ಕೈತಪ್ಪುತ್ತೆ. ಅಂದರೆ ಈಶಾನ್ಯ ರಾಜ್ಯಗಳು ಮತ್ತು ದಕ್ಷಿಣ ರಾಜ್ಯಗಳು ರಾಜಕೀಯವಾಗಿ ತಮ್ಮ ಶಕ್ತಿಯನ್ನು ಕಳ್ಕೊತವೆ. ಇಡೀ ದಕ್ಷಿಣ ರಾಜ್ಯ ಏನಿದೆ ಅದು ಭಾರತದ ರಾಜಕಾರಣವನ್ನು ನಿಯಂತ್ರಿಸುತ್ತೆ. ಈ ದಕ್ಷಿಣ ರಾಜ್ಯದಲ್ಲಿ ಕಾನ್ಸಂಟ್ರೇಟ್ ಮಾಡಿಬಿಟ್ರೆ ನೀವು ಆರಾಮ್ಸೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ಬೋದು. ತಮಿಳುನಾಡು ಜನ ಅಗತ್ಯ ಇಲ್ಲ, ಕರ್ನಾಟಕ ಜನ ಅಗತ್ಯ ಇಲ್ಲ, ಆಂಧ್ರ ಪ್ರದೇಶ ಜನ ಅಗತ್ಯ ಇಲ್ಲ, ತೆಲಂಗಾಣ ಅಗತ್ಯ ಇಲ್ಲ. ಸೊ ಯಾವುದಾದ್ರು BJPಯನ್ನು ಅಷ್ಟಾಗಿ ಒಪ್ಪಿಕೊಳ್ಳದ ರಾಜ್ಯಗಳೇನಿವೆ ಅವರು ರಾಜಕೀಯವಾಗಿ ಅವರ ಕಗ್ಗೊಲೆ ಆಗೋಗ್ಬಿಡುತ್ತೆ, ನೀವು ನಗಣ್ಯರಾಗೋಗ್ಬಿಡ್ತೀರಿ.
ಈಗಲೇ ನಮ್ಮ ಮಾತು ಕೇಳುವವರಿಲ್ಲ. ಸೊ ಈ ಹಿಂದಿ ಭಾಷಿಕ ರಾಜ್ಯಗಳೇನಿವೆ ಅವರ ತೀರ್ಮಾನವೇ ಅಂತಿಮ ಆಗುತ್ತೆ. ಸೊ ಇವತ್ತಿನ ಸಭೆಯಲ್ಲೂ ಕೂಡ ಪ್ರಶ್ನೆ ಮಾಡಿದ್ದೇನು ಅಂತಂದರೆ, ಸೊ ನಾವು ಜನಸಂಖ್ಯೆಯನ್ನು ನಿಯಂತ್ರಿಸಿರುವುದಕ್ಕೆ, ಅಭಿವೃದ್ಧಿ ಪಥದಲ್ಲಿ ನಾವು ಸಾಗ್ತಾ ಇರುವುದಕ್ಕೆ ನೀವು ಕೊಡುತ್ತಿರುವ ಶಿಕ್ಷೆ ಇದಾ ಅನ್ನೋ ದಕ್ಷಿಣ ರಾಜ್ಯಗಳ ಪ್ರಶ್ನೆ. ಯಾಕೆಂದರೆ ಕ್ಲಾಸಿಕ್ ಅಂದರೆ ನೋಡಿ, ಯಾವ ಯಾವ ರಾಜ್ಯಗಳು ಪಾರ್ಲಿಮೆಂಟರಿ ಕ್ಷೇತ್ರವನ್ನು ಕಳ್ಕೊಳ್ತವೆ ಅವು ಆರ್ಥಿಕವಾಗಿ ಪ್ರಬಲವಾಗಿವೆ, ದೇಶದ ಅಭಿವೃದ್ಧಿಯಲ್ಲಿ ಅತಿ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಮಾಡ್ತವೆ. ಸೊ ಇವತ್ತು ಈ ಸಭೆಯಲ್ಲಿ ಇದು ಕೂಡ ಚರ್ಚೆ ನಡೀತು. ನೀವು ಕರ್ನಾಟಕ ತೆಗೆದುಕೊಳ್ಳಿ, ಎಸ್, ಹಾಗೆಯೇ ತಮಿಳುನಾಡು ತಗೊಳ್ಳಿ. ತಮಿಳುನಾಡು ಅಂತೂ ಜನಸಂಖ್ಯೆಯ ನಿಯಂತ್ರಣ ಅತ್ಯದ್ಭುತವಾದ ಸಾಧನೆ ಮಾಡುತ್ತೆ. ಹಾಗೆಯೇ ಈಗಲೂ ಕೂಡ ಅವರ ಅಭಿವೃದ್ಧಿಯಲ್ಲಿ ಅವರ ಕಾಂಟ್ರಿಬ್ಯೂಷನ್, ತೆರಿಗೆಯಲ್ಲಿ ಅವ್ರ ಕಾಂಟ್ರಿಬ್ಯೂಷನ್, ಡೆವಲಪ್ಮೆಂಟಲ್ಲಿ ಅವ್ರ ಕಾಂಟ್ರಿಬ್ಯೂಷನ್, ಸೊ ಇದು ಅದ್ಭುತವಾಗಿದೆ. ಸೊ ಉತ್ತರದ ರಾಜ್ಯಗಳು ತಮ್ಮ ಮಕ್ಕಳು ಮಾಡೋದೇ ತಮ್ಮ ಕಾಯಕ ಅನ್ನೋ ರೀತಿಯಲ್ಲಿ ಮಕ್ಕಳು ಮಾಡ್ತಾ ಹೋದರು. ಸೊ ನೀವು UP ಇರಲಿ, ಮಧ್ಯಪ್ರದೇಶ ಇರಲಿ, ರಾಜಸ್ಥಾನ ಇರಲಿ, ಅವರು ಈ ಮಕ್ಕಳನ್ನು ಮಾಡುವುದೇ ತಮ್ಮ ದಂಧೆ ಅನ್ನುವ ರೀತಿ ನಡೆದದ್ದು. ಸೊ ಅವ್ರು ಯಾವುದೇ ಡೆವಲಪ್ಮೆಂಟು ಆಗಿಲ್ಲ, ಆರ್ಥಿಕ ಅಭಿವೃದ್ಧಿಯಲ್ಲೂ ಅವ್ರ ಕೊಡುಗೆ ಏನೂ ಇಲ್ಲ, ಏನೂ ಇಲ್ಲ ಆರ್ಥಿಕ ಅಭಿವೃದ್ಧಿಯಲ್ಲಿ. ಸೊ UP ಅಂತ ರಾಜ್ಯ 80 ಕ್ಷೇತ್ರ ಈಗಾಗಲೇ ಏನಿದೆ, UP UC ನೀವು ಇಡೀ ತೆರಿಗೆ ಸಂಗ್ರಹದಲ್ಲಿ ತಗೊಳ್ಳಿ, ನಿಮಗೆ UPಗೆ 1 ರೂಪಾಯಿ ತೆರಿಗೆಯಲ್ಲಿ ಅವ್ರಿಗೆ 1.5 ರೂಪಾಯಿ ಸಿಗುತ್ತೆ ಹತ್ತತ್ರ. ಮಧ್ಯಪ್ರದೇಶ, ಕರ್ನಾಟಕ 1 ರೂಪಾಯಿ ತೆರಿಗೆಯಲ್ಲಿ ನಮಗೆ 16 ಪೈಸಾನ 20 ಪೈಸಾನ. ಇದೇ ಸ್ಥಿತಿ ದಕ್ಷಿಣ ರಾಜ್ಯಕ್ಕೆ. ಸೊ ಇದೊಂದು ಬಹುದೊಡ್ಡ ತಾರತಮ್ಯ, ಬಹುದೊಡ್ಡ ತಾರತಮ್ಯ. ಆದ್ದರಿಂದ ಈಗಿರುವ ವಾದ ಏನು ಅಂದರೆ, ನೀವು 2026ರ ಜನಸಂಖ್ಯೆಯ ಆಧಾರದ ಮೇಲೆ ಈ ಒಂದು ಪುನರ್ವಿಂಗಡಣೆಯನ್ನು ಮಾಡಬೇಡಿ. ಇದು ಬಹಳ ಮುಖ್ಯವಾದ ಒಂದು ಒತ್ತಾಯ ಆಗಿದೆ. ಸೊ ಇನ್ನೂ 20-25 ವರ್ಷ ಹೋಗಲಿ, ನಂತರ ಬೇಕಾದರೂ ಮಾಡಿ, ಈಗ ಮಾಡಿಕೊಡೋದು ಅನ್ನುವ ವಾದ ಇದೆ. ಅದರ ಜೊತೆಗೆ ನೀವು ಜನಸಂಖ್ಯೆಯ ಆಧಾರದ ಮೇಲೆ ಮಾಡೋದಿದ್ದರೆ ಆ ಜನಸಂಖ್ಯೆ ಏನಿದೆ ಅದನ್ನು ನೀವು ಈಗ 2026 ಯಾಕೆ ತಗೋತೀರಿ, 1971 ತಗೊಳ್ಳಿ. ಈ ರೀತಿ ಒತ್ತಾಯಗಳು ಕೂಡ ಇವೆ. ಸೊ ಇದಕ್ಕೆ ಬಹಳಷ್ಟು ಜನ ಧ್ವನಿಗೂಡಿಸಿದ್ದಾರೆ. ಈಗ ಒಡಿಶಾದ ಮಾಜಿ ಮುಖ್ಯಮಂತ್ರಿ ಅವರು ಧ್ವನಿಗೂಡಿಸಿದ್ದಾರೆ. You see everybody, even Maharashtra ಸುಪ್ರಿಯಾ ಸೂಳೆ ಅವರು ಕೂಡ ಧ್ವನಿಗೂಡಿಸಿದ್ದಾರೆ. ಇದೊಂದು ಮೂಮೆಂಟ್ ಆಗಿ ಬೆಳೆಯುವ ಲಕ್ಷಣ ಕಾಣುತ್ತೆ. ಇದನ್ನು ಪ್ಯಾಚಪ್ ಮಾಡುವುದಕ್ಕೆ BJP is trying very much, very much. BJP Amit Shah ಹೇಳಿಕೆ ಕೊಟ್ಟಿದ್ದಾರೆ ಏನಂತ, ಸೊ ತಮಿಳುನಾಡಿಗೆ ಯಾವುದೇ ರೀತಿಯ ಅನ್ಯಾಯ ಆಗೋದಿಲ್ಲ ಅನ್ನೋದು ಹೇಳಿಕೆ. ಅವರ ಶೇರ್ ಅವರಿಗೆ ಸಿಗುತ್ತೆ ಅಂತ. ಸಮಸ್ಯೆ ಇರುವುದು ಇಲ್ಲೇ. ಅಮಿತ್ ಶಾ ತಾವು ಜಾಣರು, ಮಹಾನ್ ಚಾಣಕ್ಯರು ಅಂತ ಅಂದ್ಕೊಂಡಿದ್ದಾರೆ ಮಾಧ್ಯಮದ ಹತ್ರ ಹೋಗಿಸ್ಕೊಂಡು. ಸೊ ದಕ್ಷಿಣ ರಾಜ್ಯಗಳ ಶೇರ್ ಏನಿದೆ ಅದು ಕಡಿಮೆ ಆಗಲ್ಲ ಅಂತಾರೆ. ಆದರೆ ದಕ್ಷಿಣದ ಶೇರ್ ಎಲ್ಲ ಹೋಗುತ್ತೆ ಅಂದರೆ ಪ್ರಾಕ್ಟಿಕಲಿ ದಕ್ಷಿಣದ ಶೇರ್ ಕಡಿಮೆ ಆದಾಗೇನೆ ಅಲ್ವಾ? ಸೊ ಇದ್ರ ವಿರುದ್ಧ BJP ನಾಯಕರುಗಳು ಅಣ್ಣಾಮಲೈ ಅವರು ಇವರು ಕೂಗಾಡ್ಕೊಂಡು ಇದೇನಂತ ದೊಡ್ಡ ವಿಚಾರ ಅಲ್ಲ ಅನ್ನೋ ರೀತಿ ಮಾತನಾಡ್ತಿದ್ದಾರೆ BJP ಜನ. ಬಟ್ BJP ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಅವ್ರ ಕಡೆ ಯಾವುದೇ ಇದಿಲ್ಲ. ದಕ್ಷಿಣ ರಾಜ್ಯಗಳಲ್ಲಿ ಏನಿದೆ ಅದು ಇದೊಂದು ಬಹುದೊಡ್ಡ ಹುನ್ನಾರ ಅಂತ. ಯಾಕೆಂದರೆ ದಕ್ಷಿಣ ರಾಜ್ಯಗಳು ಅಭಿವೃದ್ಧಿ ಹೊಂದಿದ ರಾಜ್ಯಗಳು ಯಾವತ್ತೂ BJPಗೆ ಮೋದಿಗೆ ಬೆಂಬಲ ಕೊಟ್ಟಿಲ್ಲ. ಅವರ ಎಜೆಂಡಾ ಡೆವಲಪ್ಮೆಂಟ್. ಬೆಂಗಳೂರು ತಗೊಳ್ಳಿ ನೀವು, IT BT ಇದದು, ತಮಿಳುನಾಡು ತಗೊಳ್ಳಿ. ಸೊ ಈ ರಾಜ್ಯಗಳು ಸಂಪೂರ್ಣವಾಗಿ ದೇಶದ ಅಭಿವೃದ್ಧಿಗಾಗಿ ಕೆಲಸ ಮಾಡಿದ್ವು. ಸೊ ಹಾಗೇನೆ ಜನಸಂಖ್ಯಾ ನಿಯಂತ್ರಣವನ್ನು ಮಾಡುವುದಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸಿ ಯಶಸ್ವಿಯಾದರು. ದಕ್ಷಿಣಕ್ಕೆ ಅದಾಗಿಲ್ಲ. ಅದಕ್ಕಾಗಿ ಈಗ ದಕ್ಷಿಣ ಭಾರತೀಯರು ಈ ಸ್ಯಾಕ್ರಿಫೈಸ್ ಮಾಡಬೇಕಾ ಇವ್ರ ಸಲುವಾಗಿ? ಇದು ರಾಜಕೀಯವನ್ನು ಮೀರಿದ ಒಂದು ಆಂದೋಲನವಾಗಬೇಕಿದು. ಈಗಾಗಲೇ ದಕ್ಷಿಣದ ಮೇಲೆ ಉತ್ತರದ ಭಾಷೆ ಹೇರ್ತಾ ಹೋಗ್ತಾರೆ, ಎಲ್ಲ ಕಡೆ ಹಿಂದಿ. ಈ ಬಗ್ಗೆ ಹೋರಾಟಗಾರರು ಯಾರು ಮಾತನಾಡಲ್ಲ. ಬೆಳಗಾವಿಲಿ ಯಾರೋ ಒಬ್ರಿಗೆ ಹೊಡೆದ್ರಂತೆ ಹಾಯ್ ಹೂ ಅಂದ್ಕೊಂಡು ಕ್ಯಾಮ್ರಾ ಎದುರು ಕುಣಿದಾಡ್ಬಿಟ್ಟು ಇವತ್ತಾಯ್ತಲ್ಲ, ಅದು ಮಾತಾಡ್ತೀನಿ ನಾನು ಅವಕಾಶ. ಸೊ ಭಾಳ ಚೆನ್ನಾಗಿತ್ತು, ಒಂದು ಮರೆಯೋಕ್ಕಾಗಲ್ಲ. ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ ಅವರು ಬೆಳಗ್ಗೆ ಒಂದು ಮಾತು ಹೇಳಿದ್ರು, ಈ ಬಂದ್ಗೇನಿದೆ ಸಂಪದ ಎಲ್ಲವ ರೀತಿಯ ಬೆಂಬಲ ಕೊಟ್ಟಿದ್ದು ಮಾಧ್ಯಮ, ನಮ್ಮ ನಿರೀಕ್ಷೆಗೆ ಮೀರಿ ಬೆಂಬಲ ಕೊಟ್ಟರು ಅಂತ. ಅಂದರೆ ಇದರ ಅರ್ಥ ಏನು ಅಂದರೆ, this is sponsored by media. So media ಏನಿದೆ ಅದು ಸ್ಪಾನ್ಸರ್ ಮಾಡಿ ಈ ಬಂದ್ಗೆ ವಾಟಾಳ್ ನಾಗರಾಜು ಇಂಥವರಿಗೆಲ್ಲ ಅತಿ ಪ್ರಚಾರ ಕೊಟ್ಟಿದ್ದು. ಹಾಳಾಗೋಗ್ಲಿ, ಅದು ಇನ್ನೊಂದ್ಸಲ ಮಾತಾಡ್ತೀನಿ ನಾನು. ಆದರೆ ಈ ವಿಚಾರದ ಬಗ್ಗೆ ಮಾತನಾಡ ಭಾಳ ದಕ್ಷಿಣಕ್ಕೆ ಸಂಬಂಧಪಟ್ಟಂತೆ ಭಾಳ ಇಂಪಾರ್ಟೆಂಟ್ ಆದ ಸಭೆ. ಈ ಸಭೆಯಲ್ಲಿ ಕರ್ನಾಟಕದ ಪರವಾಗಿ ಉಪಮುಖ್ಯಮಂತ್ರಿ DK Shivakumar ಅವರು ಪಾಲ್ಗೊಂಡಿದ್ದರು. ಅದಾದ ನಂತರ ಅವರು ಕೂಡ ಮಾಧ್ಯಮದಲ್ಲಿ ಮಾತನಾಡಿದರು. ಇದು ಕೇವಲ ಕರ್ನಾಟಕ ಯಾವುದೋ ಒಂದು ರಾಜ್ಯದಲ್ಲ, ಇದು ಪೂರ್ಣ ದಕ್ಷಿಣದ ಧ್ವನಿ ಅನ್ನುವ ಮಾತನ್ನು DK Shivakumar ಹೇಳಿದರು. ಅದರಂತೆ ಕೇರಳದ ಮುಖ್ಯಮಂತ್ರಿ ವಿಜಯನ್ ಅವರು ಕೂಡ ಮಾತನಾಡಿದರು. ಸೊ ಹಾಗೆ ಪಂಜಾಬ್ ಮುಖ್ಯಮಂತ್ರಿ ಕೂಡ ಇದ್ದರು.
ಸೊ ಹೀಗೆ ಇದೊಂದು ಭಾಳ ಯಶಸ್ವಿಯಾದ ಸಭೆ ಮತ್ತು ಈ ಸಭೆ ಇದೆಲ್ಲಿಗೆ ಇದಾಗ್ಕೂಡ್ದು. ಮಿಸಿ ದಕ್ಷಿಣಕ್ಕೆ ಸಿಗಬೇಕಾದ ನ್ಯಾಯಯುತವಾದ ರಾಜಕೀಯ ಪಾಲು ಸಿಗಲೇಬೇಕು. ಅದನ್ನು ತಡೆಯೋಕ್ಕೆ ಅವಕಾಶ ಕೊಡ್ಕೂಡ್ದು. ಅದು ಕೊಟ್ಟರೆ ರಾಜಕೀಯವಾಗಿ ಮುಳುಗೇ ಹೋಗ್ತೀವಿ. 3 ರಾಜ್ಯಗಳು ನಮ್ಮನ್ನು ಆಳ್ತವೆ, please understand. UP, Bihar, Madhya Pradesh, Rajasthan ಸೇರಿಬಿಟ್ಟು ನಮ್ಮನ್ನು ಆಳ್ತವೆ. ನಮ್ಮ ಧ್ವನಿ ಉಡುಗಿ ಹೋಗ್ಬಿಡುತ್ತೆ, ನಮ್ಮ ಮಾತು ಕೇಳುವವರಿರಲ್ಲ. ನಾವು ಯಾರು ಕೂಡ ಈ ದೇಶದ ಪ್ರಧಾನಿ ಆಗಬೇಕು ಇನ್ನೊಂದು ಆಗಬೇಕು ಕೇಳಲಾರದ ಸ್ಥಿತಿಗೆ ಹೋಗ್ಬಿಡ್ತೀವಿ. ಹಿಂದಿ ಭಾಷಿಕರು ಏನು ನಮ್ಮ ತಲೆ ಮೇಲೆ ಹೇರ್ತಾರೋ ಅದು ಒಪ್ಪಬೇಕು. ಇದು ಬಹಳ ಮುಖ್ಯವಾಗಿ ದಕ್ಷಿಣ ರಾಜ್ಯಗಳು ಒಗ್ಗಟ್ಟಾಗಿ ಈ ಆಂದೋಲನ ರೀತಿಯಲ್ಲಿ ಇದನ್ನು ಮುಂದುವರಿಸಬೇಕು. ಅಟ್ ಎನಿ ಕಾಸ್ಟ್ 2026ರ ಜನಗಣತಿಯ ಆಧಾರದ ಮೇಲೆ ಕ್ಷೇತ್ರಗಳ ಪುನರ್ವಿಂಗಡಣೆಗೆ ಅವಕಾಶ ಕೊಡ್ಕೂಡ್ದು. At any cost should not. ಅದಕ್ಕೆ ನಮ್ಮೆಲ್ಲರ ಧ್ವನಿ ಭಾಳ ಭಾಳ ಮುಖ್ಯವಾದ. ಸೊ ಕೇರಳದಂಥ ರಾಜ್ಯ ತಗೊಳ್ಳಿ, ಯು ಸಿ ಎಜುಕೇಷನ್ ಸಾಕ್ಷರತೆಯಲ್ಲಿ ಪ್ರತಿ ಒಂದರಲ್ಲೂ ಕೂಡ ಅದು 99% ಅಷ್ಟಿದೆ. ಆ ರಾಜ್ಯ ಸಫರ್ ಆಗಬೇಕು, ಕೇರಳ ಸಫರ್ ಆಗಬೇಕು. ಟಾರ್ಗೆಟ್ ಅಂದರೆ ಇದರ ಉದ್ದೇಶ ಏನಿದೆ, ಯಾವ ದಕ್ಷಿಣ ರಾಜ್ಯಗಳು BJPಯನ್ನು ಒಪ್ಪಿಕೊಳ್ಳುವುದಿಲ್ಲವೋ ಅವ್ರನ್ನ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಅವರ ಧ್ವನಿ ಇಲ್ದಿದ್ದಂಗೆ ಮಾಡ್ಬಿಡೋದು. It is the easiest way. ನೀವೇನಾದ್ರು ಮಾಡ್ಕೊಂಡು ಹೋಗಿ, ಕರ್ನಾಟಕದಲ್ಲಿ ಯಾರನ್ನಾರು ಆಯ್ಕೆ ಮಾಡ್ರಿ, ಸಂಬಂಧ ಇಲ್ಲ. ನೀವು 28ಕ್ಕೆ 28 ಜನ ಯಾರು ಬೇಕಾದ್ರೂ ಕಳಿಸಿ, ನಾ ಮುಖ್ಯಮಂತ್ರಿ ಪ್ರಧಾನಿ ಆಗೋದಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಕೇರಳದವ್ರು ಯಾರನ್ನು ಕಳಿಸ್ಲಿ, ನಥಿಂಗ್ ಟು ವರಿ. ಸೊ ತಮಿಳ್ನಾಡು ಯಾರನ್ನೇ ಕಳಿಸ್ಲಿ, ನಥಿಂಗ್ ಟು ವರಿ. ತೆಲಂಗಾಣ ಯಾರು ಕಳಿಸ್ಲಿ, ನಥಿಂಗ್ ಟು ವರಿ. ನಮ್ಗೆ ಅಧಿಕಾರಕ್ಕೆ ಬರೋಕೆ ಅಷ್ಟು ಸಾಕು, ನೀವು ಹಾಳ ಹೋಗ್ಲಿ. ನಾವು ಪಾಲಿಟಿಕಲಿ ನಮ್ಗೆ ಗೊತ್ತಿದೆ ನಿಮ್ಮನ್ನ ಏನು ಆಟ ಆಡಿಸ್ಬೇಕು ಅಂತೇಳಿ. ನೀವು ಕೊಡೋದು ಕೊಡಲ್ಲ, ಸತ್ ಬಿದ್ದಿರಿ, ನಮ್ಮ ಅಡಿಯಾಳಾಗಿ ಗುಲಾಮರಾಗಿ ಬಿದ್ದಿರಿ. ಇದು ಉತ್ತರದ ಮನಸ್ಥಿತಿ. ದಕ್ಷಿಣ ಭಾರತವನ್ನು ತಮ್ಮ ಗುಲಾಮರನ್ನಾಗಿ ಮಾಡಿಕೊಳ್ಳುವ ಅತಿ ದೊಡ್ಡ ಷಡ್ಯಂತ್ರ ಇದು, ಅತಿ ದೊಡ್ಡ ಷಡ್ಯಂತ್ರ. ರಾಜಕೀಯ ಶಕ್ತಿಯನ್ನು ಈ 4 ರಾಜ್ಯಗಳು ಕಾನ್ಸಂಟ್ರೇಟ್ ಮಾಡ್ತಾರೆ ಅಷ್ಟೇ ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ. ಅಲ್ಲಿ ಮೋದಿಯವರು ಅಮಿತ್ ಶಾ ಅಲ್ಲಿ ಸುತ್ತಾಕ ಬಂದ್ಬಿಟ್ರೆ ಸಾಕು, ಅವ್ರಿಗೆ ಸೀಟು ಅಧಿಕಾರಕ್ಕೆ ಬಂದ್ಬಿಡ್ತಾರೆ. ಸೊ ನಾರ್ತ್ ಈಸ್ಟರ್ನ್ ಸ್ಟೇಟು ಬೇಕಾಗಿಲ್ಲ, ಮಣಿಪುರ ಹೊತ್ತು ಹೋಗೋದು ತೊಂದರೆ ಇಲ್ಲ, ಏನು ಬೇಕಾದ್ರೂ ಆಗಲಿ, ನಮಗೇನು ಸಂಬಂಧ ಇಲ್ಲ. ನಿಮ್ಮ ಎಷ್ಟು ಜನ ಇದ್ದೀರಿ ನೀವು, ಹಾಳ ಹೋಗಿ, ದಕ್ಷಿಣದವ್ರು ಹಾಳ ಹೋಗಿ. ಸೊ ಈ ಅಪ್ರೋಚಿಂದ ಈ ಕ್ಷೇತ್ರಗಳ ಪುನರ್ವಿಂಗಡಣೆ ನಡೀತಾ ಇದೆ. ಅದಕ್ಕೆ ಬಹಳ ಪ್ರಬಲವಾದ ಧ್ವನಿ ಒಗ್ಗಟ್ಟು ಇವತ್ತು ಪ್ರದರ್ಶನ ಆಗಿದೆ. ಆದ್ದರಿಂದ ಇದು ಭಾಳ ಹಿಸ್ಟಾರಿಕಲ್ ಅಂತ ನಾನು ನಂಬ್ತೀನಿ. ಭಾರತದ ರಾಜಕಾರಣಕ್ಕೆ ಸಂಬಂಧಪಟ್ಟಾಗ it is historical. ಎಲ್ಲ ಭಿನ್ನಾಭಿಪ್ರಾಯವನ್ನು ಮರೆತು ದಕ್ಷಿಣ ರಾಜ್ಯಗಳು ಒಗ್ಗೂಡುವುದಿದೆಯಲ್ಲ, it is historic, really historic. So ಒಗ್ಗಟ್ಟಾಗಿ ಹೋರಾಟ ನಡೆಸಬೇಕಾಗಿದೆ. ದಕ್ಷಿಣಕ್ಕೆ ಯಾವ ಪಾಲು ಬೇಕೋ, ನ್ಯಾಯಯುತವಾಗಿ ಯಾವ ಪಾಲು ಆ ಪಾಲು ಸಿಗಬೇಕು. ಒಟ್ಟಾರೆ ರಿಪ್ರೆಸೆಂಟೇಷನ್ ಏನಿದೆ ಪಾರ್ಲಿಮೆಂಟ್ನಲ್ಲಿ, you see the percent of representation from south, you should not come down. ಕೇವಲ ಸೀಟ್ ಮಾತ್ರ ಅಲ್ಲ, ಓವರ್ ಆಲ್ ರಿಪ್ರೆಸೆಂಟೇಷನ್. ನೀವು 500 ಚಿಲ್ಲರೆ ಇರಲಿ, 600 ಚಿಲ್ಲರೆ ಇರಲಿ, 700 ಚಿಲ್ಲರೆ ಇರಲಿ, ಸದಸ್ಯರು ಎಷ್ಟು ಬೇಕಾದ್ರೂ ಜಾಸ್ತಿ ಮಾಡಿ. ಆದರೆ ಈಗ ಯಾವ ಪ್ರಮಾಣದಲ್ಲಿ ದಕ್ಷಿಣದ ರಿಪ್ರೆಸೆಂಟೇಷನ್ ಇದೆಯೋ, ಎಷ್ಟು ಪರ್ಸೆಂಟೇಜ್ ಇದೆಯೋ, it should not come down. ಅದು ಕಮ್ ಡೌನ್ ಆದರೆ ಇದು ದಕ್ಷಿಣದ ಪಾಲಿಗೆ ಸುಸೈಡಲ್ ಆದದ್ದು, ಆತ್ಮಹತ್ಯಾ ರಾಜಕಾರಣ ಆಗುತ್ತೆ. ಇದು ದಕ್ಷಿಣ ರಾಜ್ಯಗಳ ಆತ್ಮಹತ್ಯೆ ಆಗುತ್ತೆ. It is very very serious. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ಬಾಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.